ರಾಜ್ಯ ಸರ್ಕಾರದ ಆದೇಶದಂತೆ ಪ್ರತಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಶಾಲೆಗಳಲ್ಲಿ ಮಕ್ಕಳ ಗ್ರಾಮ ಸಭೆ ಆರಂಭ ಮಾಡಬೇಕು ಎಂಬ ಆದೇಶದಂತೆ ದೊಡ್ಡದುನ್ನಸಂದ್ರ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆ ಹಾಗೂ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ ಎಂದು ದೇವನಗುಂದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅನ್ನಪೂರ್ಣ ತಿಳಿಸಿದ್ದಾರೆ. ದೊಡ್ಡದುನ್ನಸಂದ್ರ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ಗ್ರಾಮ ಸಭೆ ಕಾರ್ಯಕ್ರಮದಲ್ಲಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಸರ್ಕಾರ ಮಾಡಿರುವ ಈ ಮಕ್ಕಳ ಗ್ರಾಮ ಸಭೆ ಹಾಗೂ ಮಕ್ಕಳ ಹಳ್ಳಿ ಸಂತೆ ಕಾರ್ಯಕ್ರಮ ಬಹಳ ಸಂತಸ ತಂದಿದೆ. ಕಾರಣ, ಮಕ್ಕಳು ಈಗಿನಿಂದಲೇ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನೆಲ್ಲಾ ಸಮಸ್ಯೆಗಳು ನಡೆಯುತ್ತವೆ, ಗ್ರಾಮಗಳ ಅಭಿವೃದ್ಧಿಗೆ ಪಂಚಾಯಿತಿ ಹೇಗೆ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ ಅರಿತುಕೊಳ್ಳುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಮಾಡಿರುವ ಈ ಕಾರ್ಯಕ್ರಮ ಅನುಕೂಲವಾಗಿದೆ ಎಂದು ಹೇಳಿದ್ದಾರೆ.
ಬಂದಿರೋ ಎಲ್ಲ ಟೀಚರ್ಸ್ಗೂ ಮಕ್ಳಿಗೂ ಎಲ್ರಿಗೂ welcome. ಹಳ್ಳಿ ಸಂತೆ ಅನ್ನೋ ಒಂದು ಏಂತಕ್ ಮಾಡ್ತಾರೆ ಅಂತಂದ್ರೆ, ಈಗ ಮಾಲ್ಗಳಲ್ಲಿ ಮಾರ್ಟ್ಗಳಲ್ಲಿ ಹೋಗ್ತೀವಿ, ಅವರು ಟ್ಯಾಗ್ ಹಾಕಿರ್ತಾರೆ, ನಾವು ತಗೊಂಡ್ ಬಂದ್ಬಿಡ್ತೀವಿ ಅಷ್ಟೇ. ಬಾರ್ಗಿಂಗ್ ಅನ್ನೋದು ಯಾರಿಗೂ ಗೊತ್ತಿರಲ್ಲ, ವ್ಯಾಪಾರ ಮಾಡೋದು ಹೆಂಗಂತ ಗೊತ್ತಿರಲ್ಲ, ಈಗ ಹಳ್ಳಿ ಸಂತೆನಲ್ಲಿ ಈಗ ಸಂತೆಗೆ ಹೋದ್ರೆ ನಾವು ಮಾತಾಡ್ತೀರಿ, 50 ರೂಪಾಯಿ 40 ರುಪೀಸ್ ಕೊಡ್ರಿ, 30 ರುಪೀಸ್ ಕೊಡ್ರಿ ಅಂತ ಕೇಳ್ತೀರಿ. ನಮ್ ವ್ಯಾಪಾರ ಗಿಟ್ಟಿಸ್ಕೊಂತೀವಿ. ಪ್ರತಿಯೊಂದನ್ನು ತಿಳ್ಕೊಬೇಕು, ಮಕ್ಳು ಯಾವ ತರ ಮಾಡ್ತಾರೆ, ಮನೆಯಲ್ಲಿ ಪೇರೆಂಟ್ಸ್ ಯಾವ ತರ ಮಾಡ್ತಾರೆ, ನಾವು ಯಾವ ತರ ರೆಸ್ಪಾನ್ಸ್ ಮಾಡ್ಬೇಕು. ಈಗ ಸ್ಕೂಲಿಗೆ ಬರ್ತೀರಿ, ಕ್ಲಾಸ್ ಮುಗಿಸ್ತೀರಿ, ಎಲ್ಲೋ ಹೋಗ್ತೀರಿ ಬರ್ತೀರಿ, ಪೇರೆಂಟ್ಸ್ ಏನ್ ಅನ್ಕೊಂತಾರೆ, ಮನೆಗೆ ಬರ್ತಾರೆ ಮಕ್ಳು, ಕ್ಲಾಸ್ಗೆ ಹೋಗಿದ್ದಾರೆ ಅಂತ ಅನ್ಕೊಂತಾರೆ. ಅದು ಈಗ ಏನಾದ್ರು ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಅಂದ್ರೆ ಟೀಚರ್ಸ್ ಮೇಲೆ ಬರುತ್ತೆ. ಪ್ರತಿಯೊಂದೂ ಈಗ ಎಂತಕ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡ್ ಮಾಡ್ಬೇಕು. ಸುಮ್ನೆ ಬ್ಲೈಂಡ್ ಆಗಿ ಕೂರ್ಸಿದ್ದಾರೆ, ನಾವು ಮಾತಾಡ್ತಿರ್ತೀರಿ, ನೀವು ಸುಮ್ನೆ ಕೂತಿರ್ತೀರಿ, ಏನ್ ಮಾತಾಡ್ತಿರ್ತೀರಿ ಅಂತ ಕೇಳಿರಲ್ಲ. ಫಾಲ್ಟ್ ಆಗೋದು ಇಲ್ಲಿ ಪೇರೆಂಟ್ಸ್ ಇಂದ ಅಲ್ಲ, ಅವರು ದುಡಿಯಕ್ ಹೋಗಿರ್ತಾರೆ, ನಿಮ್ ಕ್ಲಾಸ್ ಕಳ್ಸಿರ್ತಾರೆ, ನೀವು ಜವಾಬ್ದಾರಿಯಾಗಿರ್ಬೇಕು. ನಾವು ಸಂಜೆ ಹೋಗ್ಬೇಕು, ಪೇರೆಂಟ್ಸ್ ನಮ್ಗೆ ಕಾಯ್ತಾ ಇರ್ತಾರೆ ಅಂತ. ಎಲ್ಲ ಮಕ್ಳಿಗೂ ಅಷ್ಟೇ ಸೆಲ್ಫ್ ಡಿಫೆನ್ಸ್ ತುಂಬಾ ಇಂಪಾರ್ಟೆಂಟ್. ನಿಮ್ಮನ್ನ ನೀವು ಕಾಪಾಡ್ಕೊಬೇಕು. ಪ್ರತಿಯೊಂದು ಸಾರಿನೂ ಯಾರು ಕಾವಲಿರೋದಕ್ಕೆ ಸಾಧ್ಯ ಇಲ್ಲ. ನಿಮಗ್ ನೀವೇ ಕಾವಲಾಗಿರ್ಬೇಕು, ನಿಮ್ಮನ್ನ ನೀವೇ ನೋಡ್ಕೊಳ್ಬೇಕು. ಈ ಹಳ್ಳಿ ಸಂತೆ ಮಾಡಿರೋದು ತುಂಬಾ ಖುಷಿ ಆಗೈತೆ. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಹೋದವ್ರೆ, ನಮ್ ಟೀಚರ್ ಸಹ ಇಲ್ಲೇ ಇದ್ದಾರೆ ಮೇಲೇನೆ. ನಾವು ಹಳ್ಳಿ ಸಂತೆನಲ್ಲಿ ಭಾಗವಹಿಸಿದ್ದೀರಿ, ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ನೀವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಲ್ವಾ, ತಿಳ್ಕೊಳ್ಳಿ ಪ್ರತಿಯೊಂದೂ.
ಬಳಿಕ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಮಾತನಾಡಿ, ಸರ್ಕಾರದ ಆದೇಶದಂತೆ ಮಕ್ಕಳಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ನಾವು ಈ ಶಾಲೆಯಲ್ಲಿ ಮಕ್ಕಳ ಗ್ರಾಮ ಸಭೆ ಮಾಡಿದ್ದೇವೆ. ಮಕ್ಕಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಹಾಗೂ ಮಕ್ಕಳು ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಹೆಚ್ಚಾಗಿದ್ದು ವಿದ್ಯಾಭ್ಯಾಸಕ್ಕೆ ಹೆಚ್ಚು ತೊಂದರೆ ಮಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಪೋಷಕರು ಮಕ್ಕಳ ಕೈಗೆ ಮೊಬೈಲ್ ಕೊಡುವುದನ್ನು ನಿಲ್ಲಿಸಬೇಕು ಎಂದರು.
ಗ್ರಾಮ ಪಂಚಾಯಿತಿಯ ಒಂದು ತೀರ್ಮಾನದಂತೆ ಒಂದು ಮಕ್ಕಳ ಒಂದು ಹಳ್ಳಿ ಸಂತೆಯ ಒಂದು ಕಾನ್ಸೆಪ್ಟ್ ಅನ್ನ ತಂದು ಇವತ್ತು ಹಳ್ಳಿ ಸಂತೆಯನ್ನ ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ನಾವು ಇವತ್ತು ವಿಶೇಷವಾಗಿ ಮಕ್ಕಳಿಗಾಗಿ ನಾವು ಒಂದು ಗ್ರಾಮ ಸಭೆಯನ್ನ ಆಯೋಜನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಪ್ರತಿ ವರ್ಷ ನವೆಂಬರ್ ತಿಂಗಳಿಂದ ಡಿಸೆಂಬರ್ ಅಂತ್ಯದವರೆಗೆ ಈ ಒಂದು ಗ್ರಾಮ ಸಭೆಯನ್ನ ಆಯೋಜನೆ ಮಾಡಬೇಕಂತೇಳಿ ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿ ತೀರ್ಮಾನ ತಗೊಂಡಿದೆ. ಇದಕ್ಕೆ ಬಹುಮುಖ್ಯವಾಗಿ ನಾವು ಮಕ್ಕಳ ಹಕ್ಕುಗಳ ಬಗ್ಗೆ ನಾವು ನೋಡ್ತಾ ಹೋದಾಗ ಇದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಒಂದು ಭಾರತಕ್ಕೆ ರಚನೆ ಮಾಡಿ ಒಂದು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿ ಎಲ್ಲವನ್ನು ಕೂಡ ಮಕ್ಕಳ ಹಕ್ಕುಗಳ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಗಳನ್ನ ನಮೂದಾಗಿದೆ. ಆ ಉಲ್ಲೇಖಗಳು ಮತ್ತೆ ಅಲ್ಲಿನ ಒಂದು ಸ್ಪಷ್ಟ ಒಂದು ಮಾಹಿತಿ, ಆ ಒಂದು ಕಾಯ್ದೆಯನ್ನ ನಾವು ಅನುಷ್ಠಾನವನ್ನ ಮಾಡುವಲ್ಲಿ ನಾವುಗಳು ಮಕ್ಕಳಿಗೆ ಅವ್ರದೇ ಆದ ಹಕ್ಕುಗಳನ್ನ ಮುಟ್ಟಿಸುವಲ್ಲಿ ಎಲ್ಲೋ ಒಂದ್ ಕಡೆ ನಾವು ಆ ಒಂದು ಸರಾಗವಾಗಿ ಮಾಹಿತಿ ಮುಟ್ತಾ ಇಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ರೀತಿ ಮಕ್ಕಳ ಗ್ರಾಮ ಸಭೆಗಳನ್ನ ಮಾಡೋ ಮುಖಾಂತರ ಸಂವಿಧಾನಾತ್ಮಕವಾಗಿ ಏನು ಮಕ್ಕಳಿಗೆ ಸಿಗ್ಬೇಕಾಗಿದ್ದಂತ ಏನ್ ರೈಟ್ ಟು ಇನ್ಫಾರ್ಮೇಶನ್ ಕಡ್ಡಾಯ ಒಂದು ಶಿಕ್ಷಣವನ್ನ ಮಕ್ಕಳಿಗೆ ನೀಡಬೇಕು. ಅದ್ರ ಬಗ್ಗೆ ನಾವು ಜಾಗೃತಿಯನ್ನ ಮೂಡಿಸಬೇಕು. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಆದಂತ ಸಾಕಷ್ಟು ಸಮಸ್ಯೆಗಳು ಎದುರಿಸ್ತಾ ಇದ್ದೀವಿ. ಆ ಸಮಸ್ಯೆಗಳು ಕೂಡ ಕಾನೂನಲ್ಲಿ ಅವಕಾಶ ಇದೆ.
ನಂತರ ದೊಡ್ಡದುನ್ನಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರಾಜು ಮಾತನಾಡಿ, ಈ ಶಾಲೆಯಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದು ಕೊಠಡಿಗಳ ಸಂಖ್ಯೆಯೂ ಕಡಿಮೆ ಇದೆ ಎಂದು ಇಲ್ಲಿನ ಮುಖ್ಯ ಶಿಕ್ಷಕರಾದ ಮಂಜುನಾಥ್ ಅವರು ಈಗ ತಿಳಿಸಿದ್ದಾರೆ. ನಾನು ಅನೇಕ ಬಾರಿ ಶಾಲೆಗೆ ಭೇಟಿ ನೀಡಿದಾಗ ಏನೇ ಸಮಸ್ಯೆಗಳಿದ್ದರೂ ತಿಳಿಸಿ ಸರಿಪಡಿಸುತ್ತೇನೆ ಎಂದಿದ್ದೆ. ಆದರೆ ಇಲ್ಲಿಯವರೆಗೂ ತಿಳಿಸಿಲ್ಲ. ಆದರೆ ಈಗ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ತಿಳಿಸಿದ್ದಾರೆ. ಅದನ್ನ ಅತಿ ಶೀಘ್ರದಲ್ಲೇ ಬಗೆಹರಿಸುತ್ತೇನೆ ಎಂದರು.
ಅದೇ ಬಿಲ್ಡಿಂಗ್ ಸುರ್ಕಿ ಹಾಕ್ಸಿ ಸ್ಟಾಪ್ ಆಗಿತ್ತು. ಸುಮಾರು ಅದು ಹಳೆ ಬಿಲ್ಡಿಂಗ್ ಆಗಿರೋದ್ರಿಂದ ಸುಮಾರು ಒಂದು 20-25 ವರ್ಷ ಆಯಿತು ಬಿಲ್ಡಿಂಗ್ ಕಟ್ಟಿದ್ದು. ಹಳೆ ಬಿಲ್ಡಿಂಗ್ ಆಗಿರೋದ್ರಿಂದ ಮೊದಲೊಂದು ಸರಿ ಹಾಕಿದ್ವಿ. ಮತ್ತೆ ನಾವು ಇದೇ ಫಸ್ಟ್ ಟೈಮ್ ಹೇಳ್ತಾ ಇರೋದು. ಹೌದು ಸರ್, ನಮ್ಮ ಮಾಹಿತಿನೇ ಇಲ್ಲ. ಇವತ್ತು ನೀವು ನಾವು ಬಂದು ಎಷ್ಟೋ ಸರಿ ಕೇಳಿದ್ದೀವಿ, ಏನಾದ್ರು ಪ್ರಾಬ್ಲಮ್ ಇದೆ ಸ್ಕೂಲ್ಗೆ, ಏನೋ ಪ್ರಾಬ್ಲಮ್ ಇದೆ ಅಂತ ಸುಮಾರು ಸರಿ ಬಂದಾಗೆಲ್ಲ ಕೇಳ್ತೀವಿ. ನೀವು ಯಾವತ್ತೂ ಏನು ಹೇಳಲ್ಲ. ಹೇಳ್ಬೇಕು ನೀವು. ಇವನ್ನು ನಾವು ಮಕ್ಳ ಹತ್ರ ಹೇಳ್ಸ್ಕೊಂಡು ನಾವು ಕೇಳ್ಬೇಕಾ ಹೇಳ್ರಿ? ಸಮಸ್ಯೆ ಇದ್ದಾಗ ಹೇಳಿದ್ರೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ಪ್ರತಿ ಸರ್ ಬಂದಾಗ ನಾವು ಮೀಟಿಂಗ್ ಬಂದಾಗ ಕೇಳ್ತೀವಿ, ಏನೋ ಸಮಸ್ಯೆ ಇದ್ರೆ ಹೇಳಿ ಸರ್ ಅಂತ. ಹಾಂ, ಓಕೆ ಸರ್, ಖಂಡಿತ ಮಾಡಿಸ್ಕೊಡ್ತೀವಿ ಸರ್.
ಅದಕ್ಕೂ ಮುನ್ನ ಮಕ್ಕಳ ಸಂತೆ ಏರ್ಪಡಿಸಿದ್ದು, ದೇವನಗುಂದಿ ಕ್ಲಸ್ಟರ್ ಮಟ್ಟದ ಎಲ್ಲಾ ಶಾಲೆಗಳಿಂದ ವಿದ್ಯಾರ್ಥಿಗಳು ಹಣ್ಣು, ಕಾಯಿ, ಸೊಪ್ಪು, ತರಕಾರಿಗಳು ಸೇರಿದಂತೆ ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನು ತಂದು ಹಳ್ಳಿ ಸಂತೆಯಲ್ಲಿ ಮಾರಾಟ ಮಾಡಿದ್ದಾರೆ.